ಕ್ಷೇತ್ರದ ಸನ್ನಿಧಾನದಲ್ಲಿ ನಮ್ಮ ಜಾತ್ಯತೀತ ಜನತಾದಳ ಪಕ್ಷದ ವತಿಯಿಂದ ನಮ್ಮ ಪಕ್ಷದ ರಾಜ್ಯ ಘಟಕದ ಯುವ ನಾಯಕರು ಆದಂಥ ಮನುಷ್ಯ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ನಮ್ಮ ಪಕ್ಷದ ಕಾರ್ಯಕರ್ತರು ಈ ದಿನ ಈ ಸನ್ನಿಧಿಗೆ ನಾವು ಬಂದಿದ್ದೇವೆ. ಈ ಸಂದರ್ಭದಲ್ಲಿ ಈ ಸಭೆಯಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಪಕ್ಷದ ಮಾನ್ಯ ಎಲ್ಲ ಗೌರವಾನ್ವಿತ ಶಾಸಕರೇ, ಮಾಜಿ ಶಾಸಕರೇ, ಮುಖಂಡರೇ, ಹೊರಗಡೆಯಿಂದ ಬಂದಿರತಕ್ಕಂಥ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಧರ್ಮದ ವಿಷಯದಲ್ಲಿ ನಮ್ಮ ಪಕ್ಷದೇ ಆದಂಥ ನಮ್ಮದೇ ಆದಂಥ ಬದ್ಧತೆ ಇದೆ. ಧರ್ಮ ಇಲ್ಲದೆ ಯಾವ ಶುಭ ಕಾರ್ಯವೂ ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ. ದುರದೃಷ್ಟವಶಾತ್ ಇಡೀ ವಿಶ್ವದಲ್ಲಿ, ಭಾರತದಲ್ಲಿ ಹೆಸರು ಪಡೆದಿರುವಂತಹ ನಮ್ಮ ಶ್ರೀ ಧರ್ಮಸ್ಥಳ ಕ್ಷೇತ್ರ ಮತ್ತು ಈ ಕ್ಷೇತ್ರದ ಪತಿಗಳು ಇವತ್ತು ಹೆಸರು ಗಳಿಸಿದ್ದಾರೆ. ವಿಶ್ವದ ಕೋಟ್ಯಾಂತರ ಜನರಿಗೆ ಆಶೀರ್ವಾದ ಮಾಡಿದ್ದಾರೆ. ಮಂಜುನಾಥ ಸ್ವಾಮಿಯವರು, ಅಮ್ಮನವರು, ಅಣ್ಣಪ್ಪ ಸ್ವಾಮಿಯವರು ಇಡೀ ಎಲ್ಲರ ಹಿತವನ್ನು ಕಾಯ್ದಿದ್ದಾರೆ. ಯಾರು ನಂಬಿಕೆಯನ್ನು ಇಟ್ಟಿದ್ದಾರೋ ಅವರಿಗೆಲ್ಲ ಒಳಿತಾಗಿದೆ. ಆ ಒಳಿತಿಗೆ ತಕ್ಕನಾಗಿ ತಮ್ಮ ಬದ್ಧತೆಯನ್ನು ತೋರಿಸಿದ್ದಾರೆ. ಈ ನಡುವೆ ನಡೆದಂಥ ಘಟನೆ ಬಹುಶಃ ನಮ್ಮೆಲ್ಲರ ಮನಸ್ಸಿನಲ್ಲಿ ತಲ್ಲಣವನ್ನು ಉಂಟು ಮಾಡಿದೆ. ಭಕ್ತರಲ್ಲಿ ತಲ್ಲಣ ಉಂಟಾಗಿದೆ, ಮುಂದೇನು ಎಂಬತಕ್ಕಂಥ ಭಾವನೆ ಉಂಟಾಗಿದೆ. ಆದರೆ ದುರದೃಷ್ಟವಶಾತ್ ಈ ಘಟನೆ ರಾಜಕೀಯಕರಣಗೊಳ್ಳುತ್ತಿರ್ತಕ್ಕಂಥದ್ದು ಬಹಳ ಬಹಳ ಖೇದಕರ, ವಿಷಾದಕರ ಸಂಗತಿ. ಇಲ್ಲಿ ರಾಜಕೀಯ ಇಲ್ಲ, ಅವರವರು ಅವರವರ ನೇರಕ್ಕೆ ವಾದವನ್ನು ಮಾಡ್ತಿದ್ದಾರೆ. ಆದರೆ ಸತ್ಯ ಸತ್ಯವೇ, ಸುಳ್ಳು ಸುಳ್ಳೇ. ಅದನ್ನು ನಿರೂಪಿಸಲಿಕ್ಕಾಗಿ ನಾವು ಇವತ್ತು ನಮ್ಮ ಪಕ್ಷದ ವತಿಯಿಂದ ನಮ್ಮ ಮಹಾನ್ ನಾಯಕರಂಥ ದೇವೇಗೌಡರವರು, ನಮ್ಮ ನಾಯಕರಂಥ ಮನೆ HD ಕುಮಾರಸ್ವಾಮಿಯವರು, ಇವರೆಲ್ಲರ ನಿರ್ದೇಶನದ ಮೇರೆ ನಾವಿಲ್ಲಿಗೆ ಬಂದಿದ್ದೇವೆ. ನಮಗೆ ನಂಬಿಕೆ ಇದೆ, ಯಾರು ಏನೇ ಟೀಕೆ ಮಾಡಲಿ ಸತ್ಯ ಹೊರಬರುತ್ತದೆ. ಯಾವುದೇ ಅಹಿತ ಘಟನೆ ಇಲ್ಲಿ ನಡೆದಿಲ್ಲ, ನಡೆಯೋದಕ್ಕೆ ಅವಕಾಶ ಇಲ್ಲ. ಆ ಥರ ಅವಕಾಶ ಆದರೆ ಮಂಜುನಾಥ ಸ್ವಾಮಿಯವರೇ ಶಿಕ್ಷಿಸ್ತಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರಬೇಕು. ಇದಕ್ಕಾಗಿ ತಾವು ಇವತ್ತು ಬಹುಶಃ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು ಕೊಟ್ಟಂಥ ಕರೆಯ ಮೇರೆಗೆ ಇದು ಏರ್ಪಾಟಾಗಿರ್ತಕ್ಕಂಥದ್ದು 2 ದಿನಗಳ ಹಿಂದಷ್ಟೇ. ಬೀದರ್ನಿಂದ ಬಂದಿದ್ದಾರೆ.
ನಮ್ಮ ಶಾಸಕಿಯರು, ಮಹಿಳೆಯರು ಸುಮಾರು 650 ಕಿಲೋಮೀಟರ್ನಿಂದ ಬಂದಿದ್ದಾರೆ. ನಾವು ಹಾಸನದವರು 200 ಕಿಲೋಮೀಟರ್ನಿಂದ ಬಂದಿರ್ಬೋದು, ನಮ್ಮ ದೊಡ್ಡದಲ್ಲ ನಮ್ಮದು. ಅವರ ಭಕ್ತಿಗೆ ನಾವು ಬದ್ಧರಾಗಿದ್ದೇವೆ. ಇವತ್ತು ನಾವು ಯಾರೂ ಕೂಡ ವಿಚಲರಾಗ್ತಕ್ಕಂಥ ಅವಕಾಶ ಇಲ್ಲ. ಷಡ್ಯಂತ್ರ ನಡೆದಿದೆ ಅಂತ ಸರ್ಕಾರವೇ ಹೇಳ್ತಿದೆ. ಸರ್ಕಾರ ಬೇರೆಯವರಲ್ಲ, ಅವರೇ ಹೇಳ್ತಿರ್ಬೇಕಾದ್ರೆ ಇನ್ನು ವಿಚಾರಣೆ ಯಾಕೆ? ಆ ಷಡ್ಯಂತ್ರ ಏನು ಅಂತ ಹೇಳಿದವ್ರನ್ನ ವಿಚಾರಣೆ ಮಾಡಿದರೆ ಸತ್ಯ ಹೊರಬರುತ್ತೆ, ಮುಗಿದೋಯ್ತು. ಆದರೆ ಸರ್ಕಾರ ತನ್ನ ಕೆಲಸ ತಾನು ಮಾಡಿದೆ. ಪ್ರತಿಯೊಂದಕ್ಕೂ ವಿಶೇಷ SIT, SIT, SIT ಅಂತ ಒಂದು 15-20 SIT ಅದು ಸರ್ಕಾರ ಮಾಡ್ತಿರ್ತಕ್ಕಂಥದ್ದು. ಆಯಿತು, ಈಗಲೂ ಸತ್ಯ ಹೊರಬರಲಿ, ಎಲ್ರಿಗೂ ಒಳಿತಾಗಲಿ, ಆ ಒಂದು ತಪ್ಪು ಮಾಡಿದವರಿಗೆ ಮಂಜುನಾಥ ಸ್ವಾಮಿ ಶಿಕ್ಷಿಸಲಿ ಅಂತ ಹೇಳಿ ನಾವು ಇವತ್ತೇನು ನಮ್ಮ ಒಂದು ಶಕ್ತಿಯನ್ನು ಪ್ರದರ್ಶನವನ್ನು ತಾವು ಮಾಡಿದ್ದೀರಿ. ಬೆಳಗ್ಗೆಯಿಂದ ನಮ್ಮ ಸುಮಾರು ಬಹುಶಃ ಒಂದು 15-20 ಸಾವಿರ ಬಂದು ಹೋಗಿರ್ಬೋದು ನಮ್ಮ ಕಾರ್ಯಕರ್ತರು. ಇವತ್ತು ಇನ್ನೂ ಕೂಡ ಹೊರಗಡೆ ಬಹಳಷ್ಟು ಜನ ಅಲ್ಲಿ ಹೊರಗಡೆ ತಿರುಗ್ತಾ ಇದ್ದಾರೆ, ಆಶೀರ್ವಾದಕ್ಕಾಗಿ ಹೋಗಿದ್ದಾರೆ. ಅಲ್ಲಿ ನಾವು ಶ್ರೀಗಳ ಆಶೀರ್ವಾದವನ್ನು ಬಯಸಿ ನಮ್ಮ ನಾಯಕರು ಮತ್ತು ನಮ್ಮೆಲ್ಲ ಇಲ್ಲಿ ಬಂದಿರತಕ್ಕಂಥ ತಂಡಕ್ಕೆ ಸ್ವಾಮಿಯವರ ಆಶೀರ್ವಾದ ಇರಲಿ. ನಾವು ಎಲ್ಲರ ಮತಕ್ಕೆ ನಾವು ಬದ್ಧರಾಗಿದ್ದೇವೆ ಎಂಬತಕ್ಕಂಥ ಮಾತನ್ನು ಹೇಳಿ ಅವಕಾಶಕ್ಕಾಗಿ ವಂದಿಸಿ ನಾನು ನಮಸ್ಕಾರ ಹೇಳಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.